ಜಗವೆಲ್ಲ ನಲಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ನಿನ್ನ ಅಮರ ಕೃತಿಗೆ ಜಗವೇ ನಲಿದಾಡಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ವಚನ ಜ್ಞಾನ ಜ್ಯೋತಿಯಲ್ಲಿ ಶಿವನ ರೂಪ ಕಂಡಿತು. ವಚನ ಜ್ಞಾನ ಜ್ಯೋತಿಯಲ್ಲಿ ಶಿವನ ರೂಪ ಕಂಡಿತು. ವಚನದ ಸವಿ ಉಣಿಸಿದ ಕವಿ ಸವಿದ ಸುಖವೆಂತು. ವಚನದ ಸವಿ ಉಣಿಸಿದ ಕವಿ ಸವಿದ ಸುಖವೆಂತು. ನುಡಿಯೇ ನಿನ್ನ ಪಡೆಯೇ ನಡೆಯೇ ತಾನೆಂದಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ನಿನ್ನ ಅಮರ ಕೃತಿಗೆ ಜಗವೇ ನಲಿದಾಡಿತು. ನಾದವೇದ ಮೀರಿದ ನೀನು ಭಾವಭಕ್ತಿ ಕಾಮಧೇನು. ನಾದವೇದ ಮೀರಿದ ನೀನು ಭಾವಭಕ್ತಿ ಕಾಮಧೇನು. ಕಾಯಕ ಮುನಿ ಕಾವ್ಯದ ಖನಿ ಪ್ರೇಮದ ಪರುಷಮಣಿ. ಕಾಯಕ ಮುನಿ ಕಾವ್ಯದ ಖನಿ ಪ್ರೇಮದ ಪರುಷಮಣಿ. ಗುರುವೇ ನಿನ್ನ ನೆನೆಯೇ ಮರವೇ ಮರೆಯಾಯಿತು. ಅಣ್ಣ ಜಗವೆಲ್ಲ ನಲಿದಾಡಿತು. ನಿನ್ನ ಅಮರ ಕೃತಿಗೆ ಜಗವೇ ನಲಿದಾಡಿತು. ನಾಡ ನಾಡ ನಾಡಿನಲ್ಲಿ ಬಸವ ಮಂತ್ರ ಹೊಮ್ಮಿತು. ನಾಡ ನಾಡ ನಾಡಿನಲ್ಲಿ ಬಸವ ಮಂತ್ರ ಹೊಮ್ಮಿತು. ಬಸವನ ನುಡಿ ಚಿಮ್ಮಿದ ಕಿಡಿ ಬೆಳಗಿದ ಬೆಳಕೆಂತು. ಬಸವನ ನುಡಿ ಚಿಮ್ಮಿದ ಕಿಡಿ ಬೆಳಗಿದ ಬೆಳಕೆಂತು. ಆ ಬೆಳಕೇ ಇಂದು ನಮಗೆ ಶಿವದೀವಿಗೆಯಾಯಿತು. ಅಣ್ಣಾ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃತಿಗೆ ಜಗವೇ ನಲಿದಾಡಿತು. ಅಣ್ಣಾ ಜಗವೆಲ್ಲ ನಲಿದಾಡಿತು, ನಿನ್ನ ಅಮರ ಕೃತಿಗೆ ಜಗವೇ ನಲಿದಾಡಿತು.